ನೀವು ನಂಬಿಕೆ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು ಅಂತ ಒಂದು ನಿಮಿಷದಲ್ಲಿ ಹೇಳ್ತೀನಿ. ನಂಬಿಕೆ ಮತ್ತು ವಿಶ್ವಾಸದ ಡಿಫರೆನ್ಸ್ ಅನ್ನ. ಇದೇ ರೀತಿ ಒಂದು ಫಂಕ್ಷನ್ ನಡಿಬೇಕಾದ್ರೆ ಈ ದೊಂಬರಾಟ ಆಡ್ತಿರ್ತಾರೆ. ದೊಂಬರಾಟ ಅಂದ್ರೆ ಎರಡು ಕಡೆ ಕೋಲಿಟ್ಟು ನಡುವೆ ತಂತಿ ಕಟ್ಟಿರ್ತಾರೆ. ಆ ತಂತಿ ಮೇಲೆ ಒಬ್ಬ ಒಂದು ಕೋಲಿಟ್ಟು ಬ್ಯಾಲೆನ್ಸ್ ಮಾಡಿ ನಡೀತಾ ಇರ್ತಾನೆ. ಅದನ್ನೆಲ್ಲ ಜನ ನೋಡ್ತಾ ಇರ್ತಾರೆ, ಸಾವಿರಾರು ಲಕ್ಷಾಂತರ ಜನ. ಅವನ್ ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ ಎಲ್ಲರೂ. ಚಪ್ಪಾಳೆ ಹೊಡೆದಾದ್ಮೇಲೆ ಅವನು ಅವರ ಮಗುನ ತೆಗೆದುಕೊಂಡು ಬ್ಯಾಲೆನ್ಸ್ ಮಾಡ್ತಾನೆ. ಮತ್ತೆ ಎಲ್ಲ ಚಪ್ಪಾಳೆ ಹೊಡಿತಾರೆ. ಕೊನೆಗೆ ಅವನು ಹೇಳ್ತಾನೆ, ನನ್ನ ಹೆಂಡ್ತಿನ ನಾನು ಹೆಗಲ ಮೇಲೆ ಕೂರಿಸಿ ನಾನು ಆ ತಂತಿ ಮೇಲೆ ನಡೀತೀನಿ ಅಂತ. ಎಲ್ಲ ಜನ ಹೌದು ನೀನ್ ನಡೀತೀಯ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅವ್ರಂಗ್ ನಡೀತೀಯ ಅಂತ? ಅವನಿಗೆ ಅವನ ಮೇಲೆ ನಂಬಿಕೆ ಇದೆ, ಅವನು ಹೆಂಡ್ತಿನ ಹೆಗಲ ಮೇಲೆ ಕೂರಿಸಿ ತಂತಿ ಮೇಲೆ ನಡೀತಾನೆ ಅಂತ ನಂಬಿಕೆ ಇದೆ. ಆಮೇಲೆ ಅದಾದ್ಮೇಲೆ ಅವನು ಹೇಳ್ತಾನೆ, ನೀವು ಯಾರಾದ್ರೂ ನನ್ನ ಜೊತೆ ಬರ್ತೀರಾ, ನಿಮ್ಮನ್ನು ಹೊತ್ಕೊಂಡು ನಾನು ನಡೀತೀನಿ ಅಂತ ಹೇಳಿ. ಯಾರು ಹೋಗಲ್ಲ. ಅವನ್ ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ. ಅವನ ಹೆಂಡತಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ ನೀನ್ ಮಾಡ್ತೀಯ ಅಂತ ಅವನಿಗೆ ಕಾನ್ಫಿಡೆನ್ಸ್ ತುಂಬ್ತಾರೆ. ಬಟ್ ನೀವ್ ಯಾರಾದ್ರೂ ಬರೀ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹತ್ತಲ್ಲ, ಎದುರ್ತಾರೆ. ಯಾಕೆಂದ್ರೆ ಆ ಅವನು ಅಲ್ಲಿ ಏನು ತಂತಿ ಮೇಲೆ ನಡೀತಾ ಇದ್ದಾನೆ ದೊಂಬರಾಟ ಮಾಡೋವನು, ಅವನ ಮೇಲೆ ನಿಮಗೆ ನಂಬಿಕೆ ಇದೆ, ಬಟ್ ವಿಶ್ವಾಸ ಇಲ್ಲ ನಿಮಗೆ. ವಿಶ್ವಾಸ ಇದ್ರೆ ನೀವು ಕೂಡ ಅದ್ರ ಮೇಲೆ ನಡೀತಾ ಇದ್ರಿ, ಅದ್ರ ಮೇಲೆ ಅವನ ಮೇಲೆ ಮೇಲೆ ಕೂರ್ತಾ ಇದ್ರಿ. ಹಾಗೆ.